ಏ ಬ್ಯಾಗ್ ಇಳಿಸ್ರಿ.
ನೀರ್ ಹಾಕ್ತೀನಪ್ಪ.
ಏಯ್ ಏಯ್ ಏಯ್, ಎಲ್ಲಿಂದ ಬಂದ ಈಗ? ಏ ಕೂತ್ಕೊಳ್ಳಮ್ಮ ಇನ್ನು.
ಸರ್ ಡೌನ್ ಆಗಿ.
ಗಂಗಾಧರ್
ಸರ್ ಡೌನ್ ಆಗಿ ಸರ್.
ಬೈಟಿಗೆ ಬರ್ತಾರೆ, ಸೈಡಿಗೆ ಬಂದ್ಬಿಡಿ ಹೋಗ್ಲಿ.
ಅಲ್ಲಂತೆ ಅಲ್ಲಂತೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಏ ಸೈಡ್ ಬರ್ರಪ್ಪ ಬ್ರೋ. ಏ ಇವನೇ ಏ ಒಂಚೂರು ಸೈಡಿಗೆ ಬರ್ರಿ, ನಾವು ವಿಷಯ ಮಾಡೋದು ಬೇಡ ಅಲ್ಲಿ. ಏ ಭಗತ್,
ಯಾರು ಮೊಬೈಲ್ ಇರ್ಬೇಕು. ಬ್ಯಾಗ್ ಇಳಿಸ್ರಿ.
ನೀರ್ ಹಾಕ್ತೀನಪ್ಪ.
ಏಯ್ ಏಯ್ ಏಯ್, ಎಲ್ಲಿಂದ ಬಂದ ಈಗ? ಏ ಕೂತ್ಕೊಳ್ಳಮ್ಮ ಇನ್ನು.
ಸರ್ ಡೌನ್ ಆಗಿ.
ಗಂಗಾಧರ್
ಸರ್ ಡೌನ್ ಆಗಿ ಸರ್.
ಬೈಟಿಗೆ ಬರ್ತಾರೆ, ಸೈಡಿಗೆ ಬಂದ್ಬಿಡಿ ಹೋಗ್ಲಿ.
ಅಲ್ಲಂತೆ ಅಲ್ಲಂತೆ. ಏ ಸೈಡ್ ಬರ್ರಪ್ಪ ಬ್ರೋ. ಏ ಇವನೇ ಏ ಒಂಚೂರು ಸೈಡಿಗೆ ಬರ್ರಿ, ನಾವು ವಿಷಯ ಮಾಡೋದು ಬೇಡ ಅಲ್ಲಿ. ಏ ಭಗತ್.
ಯಾರು ಮೊಬೈಲ್ ಇರ್ಬೇಕು.